ಸಿದ್ದರಾಮಯ್ಯ ಸಾಹೇಬರು ಯಾಕೆ ರಾಜೀನಾಮೆ ಕೊಡಬೇಕು? ಯಾತಕ್ಕೋಸ್ಕರ ಕೊಡಬೇಕು? ಏನು ತಪ್ಪು ಮಾಡಿದ್ದಾರೆ? ಒಂದು ಕಪ್ಪು ಚುಕ್ಕಿ ಇಲ್ಲದಂತೆ ಅವರ 40-45 ವರ್ಷದ ರಾಜಕೀಯ ಜೀವನದಲ್ಲಿ ಇಲ್ಲಿವರೆಗೂ ಕೂಡ ಆನಂದವಾಗಿ ಆಡಳಿತ ಮಾಡ್ಕೊಂಡು ಬಂದಿದ್ದಾರೆ. ಬಡವರಿಗೆ 5 ಯೋಜನೆಗಳನ್ನು ಕೊಟ್ಟು, 5 ಯೋಜನೆಗಳನ್ನು ಫಲಾನುಭವಿಗಳಿಗೆ ಕೊಟ್ಟು ಬಹಳ ಆನಂದವಾಗಿ ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂಥವ್ರ ಮೇಲೆ ಇಲ್ಲದ ಗೂಬೆ ಕೂರಿಸ್ತಾ ಇದ್ದೀರಲ್ಲ ಈ BJP JDS ಅವ್ರು ಸೇರಿಕೊಂಡು, ಇದು ನಿಮ್ಗೆ ಒಳ್ಳೇದಾಗತ್ತಾ? ಖಂಡಿತವಾಗ್ಲೂ ಹೇಳ್ತೀನಿ, ಇದು ನಿಮ್ಗೆ ಒಳ್ಳೇದಾಗತ್ತಾ? ಸಿದ್ದರಾಮಯ್ಯ ಸಾಹೇಬರು ಯಾರಿಗೂ ಅನ್ಯಾಯ ಮಾಡಿಲ್ಲ, ಮಾಡೋರು ಅಲ್ಲ. ಅವ್ರನ್ನ ರಾಜೀನಾಮೆ ಕೇಳ್ತಾ ಇದ್ದೀರಲ್ಲ, ಇವತ್ತು ರಾಜ್ಯಪಾಲರ ರಾಜ್ಯಭವನವನ್ನು ನಿಮ್ಮ ಆಸ್ತಿ ಮಾಡ್ಕೊಂಡಿದ್ದೀರಲ್ಲ, ನಿಮ್ಮ ಸೊತ್ತು ಮಾಡ್ಕೊಂಡಿದ್ದೀರಲ್ಲ, ಇದು ಸರಿನಾ ಅಂತ ಕೇಳ್ತೀನಿ ಈ ಸಂದರ್ಭದಲ್ಲಿ. ರಾಜ್ಯಭವನವನ್ನು ನಿಮ್ಮ ಸೊತ್ತು ಮಾಡ್ಕೊಂಡಿದ್ದೀರಾ, ನಿಮ್ಮ ಸ್ವಾರ್ಥಕ್ಕೆ ಬಳಸ್ಕೊತಾ ಇದ್ದೀರಾ? ಯಾಕೆ ರಾಜೀನಾಮೆ ಕೊಡಬೇಕು ಅವರು? ಕೊಡಲ್ಲ, ಕೊಡಬಾರ್ದು, ಕೊಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಂದಿನ 138 ಸೀಟ್ಗಳನ್ನ ತಗೊಂಡು ಕರ್ನಾಟಕದಲ್ಲಿ ಕಾಂಗ್ರೆಸ್ ಜಯಭಾರ ಸಾಧಿಸಿ ಇವತ್ತು ಸಿದ್ದರಾಮಯ್ಯನವರು ಏಕೈಕ ಮುಖ್ಯಮಂತ್ರಿಯಾಗಿ, ಬಡವರ ಪರ ಮುಖ್ಯಮಂತ್ರಿಯಾಗಿ ನಿಂತಿದ್ದಾರೆ. ಅಂಥವರಿಗೆ ನೀವು ಇಲ್ಲ ಸಲ್ಲದಂಥ ಹೇಳಿಕೆ ಕೊಟ್ಟು, ಇಲ್ಲ ಸಲ್ಲದಂಥ ಅಪಪ್ರಚಾರ ಮಾಡ್ತಾ ಸಮಾಜದಲ್ಲಿ ವೈಮನಸ್ಸುಗಳನ್ನ ಹುಟ್ಟಿ ಅವ್ರು ರಾಜೀನಾಮೆ ತಗೋಬೇಕು ಅನ್ನೋ ಉದ್ದೇಶದಿಂದಲೇ ಇಷ್ಟೆಲ್ಲ ನಡೆಸ್ತಾ ಇದ್ದೀರಲ್ಲ, ಇದು ಸರಿನಾ? ಇದು ಸರಿನಾ ನಿಮ್ಮದು? ಬೇಡ, ದಯವಿಟ್ಟು ಬೇಡ. ನಿಮ್ಮ ಆಡಳಿತದಲ್ಲಿ ನೀವು ಮಾಡಿರ್ತಕ್ಕಂಥ ಭ್ರಷ್ಟಾಚಾರಗಳೆಲ್ಲವೂ ಅಘೋರವಾಗಿದೆ, ಅದನ್ನು ಈಚೆಗೆ ತರಕ್ಕಾಗ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೇಳ್ತಾ ಇದ್ದೀರಾ ನೀವೆಲ್ಲ ಕೂಡ. ಮುಂದೆ ಇದಕ್ಕೆ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ ನಾವೆಲ್ಲ ನಿಂತು. ಒಬ್ಬ ಒಳ್ಳೆ ವ್ಯಕ್ತಿಯನ್ನ, ಒಬ್ಬ ಅಸಾಮಾನ್ಯ ವ್ಯಕ್ತಿಯನ್ನ, ಒಬ್ಬ ಸರಳ ಸಜ್ಜನ ವ್ಯಕ್ತಿಯನ್ನ, ಒಬ್ಬ ಬಡವರ ಪಾಲಿನ ವ್ಯಕ್ತಿಯನ್ನ ಕೆಳಗಿಳಿಸಬೇಕು ಅಂತ ಕುತಂತ್ರ ಮಾಡ್ತಾ ಇರೋ ನಿಮ್ಮ ವಿರುದ್ಧ ಉಗ್ರ ಹೋರಾಟವನ್ನು ನಾವೆಲ್ಲ ಕೂಡ ಮಾಡಬೇಕಾಗುತ್ತೆ ಮುಂದೊಂದು ದಿನ ನೋಡಿ. ದಯವಿಟ್ಟು ಹೇಳ್ತೀನಿ, ಇಲ್ಲಿಗೆ ಇದನ್ನು ಕೈ ಬಿಡಿ. ಸಿದ್ದರಾಮಯ್ಯ ಸಾಹೇಬರು ಯಾವ ತಪ್ಪನ್ನು ಮಾಡಿಲ್ಲ, ಅವರು ತಪ್ಪು ಮಾಡುವಂಥ ವ್ಯಕ್ತಿ ಅಲ್ಲ, ತಪ್ಪು ಮಾಡುವಂಥ ವಿಚಾರಕ್ಕೆ ಅವ್ರು ಹೋಗಿಲ್ಲ. ಒಂದು ವೇಳೆ ಹೋಗಿದ್ರೆ ಅದು ಕಾನೂನು ಇದೆ, ನೋಡ್ಕೋತದೆ. ನೀವ್ಯಾಕೆ ಇಷ್ಟೊಂದು ಕೂಗಾಡ್ತಾ ಇದ್ದೀರಾ? ನೀವ್ಯಾಕೆ ಇಷ್ಟೊಂದು ಚೀರಾಡ್ತಾ ಇದ್ದೀರಾ? ಸಿದ್ದರಾಮಯ್ಯನವರು ಏನು ತಪ್ಪು ಮಾಡಿದ್ದಾರೆ ಅಂತ?
ದಯವಿಟ್ಟು ಆ ಹೋರಾಟನ ಇಲ್ಲಿಗೆ ಬಿಡಿ. ಮುಂದೆ ನಾವೆಲ್ಲವೂ ಸೇರಿ, ಸಂಘಟನೆಗಳು ಸೇರಿ ಉಗ್ರ ಹೋರಾಟವನ್ನು ನಡೆಸಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ತೀನಿ, ನೆನಪಿಸ್ತೀನಿ. ಬೇಡ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರೆ ಮುಂದೆ ಈ ನಾಡಿಗೆ ಕಂಟಕ ಪ್ರಾರಂಭ ಆಗುತ್ತೆ. ಮುಂದೆ ಅಸಂಖ್ಯಾತ ಬಡವರಿಗೆ ನೋವಾಗುತ್ತೆ, ಅಸಂಖ್ಯಾತ ಅಲ್ಪಸಂಖ್ಯಾತರಿಗೆ ನೋವಾಗುತ್ತೆ. ಅಲ್ಪಸಂಖ್ಯಾತರ ಬದುಕನ್ನು ನೀವು ಕಿತ್ಕೋತಾ ಇದ್ದೀರಾ, ಅಲ್ಪಸಂಖ್ಯಾತರ ಬದುಕಿನ ಮೇಲೆ ನೀವು ದಾಳಿ ಮಾಡ್ತಾ ಇದ್ದೀರಾ. ಬೇಡ, ಇದನ್ನು ಇಲ್ಲಿಗೆ ನಿಲ್ಲಿಸಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. BJP Congress ನಿಮ್ಮ ವಿರುದ್ಧ, ನಿಮ್ಮ BJP ಮತ್ತು JDS ವಿರುದ್ಧ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೀನಿ ಕೇಳಿ ಅಂತ ಹೇಳ್ತಾ, ಬಾಂಗ್ಲಾದೇಶದ ವಿರುದ್ಧ ನಡೀತಾ ಇರ್ತಕ್ಕಂಥ ಈ ಸಮರವನ್ನು ಇಲ್ಲಿಗೆ ಕೊನೆ ಮಾಡಿ, ಪೂರ್ಣ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ದಯವಿಟ್ಟು ಎಲ್ಲ ಸ್ವಾಮೀಜಿಗಳು ಎಚ್ಚೆತ್ಕೊಳ್ಳಿ, ಎಲ್ಲ ಮಠಾಧಿಪತಿಗಳು ಎಚ್ಚೆತ್ಕೊಳ್ಳಿ. ಹಿಂದೂ ವಿರುದ್ಧ ನಡೀತಾ ಇರ್ತಕ್ಕಂಥ ಈ ದಂಗೆಯನ್ನ, ಈ ನೋವನ್ನ, ಹಿಂಸಾಚಾರವನ್ನ ಇಲ್ಲಿಗೆ ಕೊನೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ದಯಮಾಡಿ ಇಲ್ಲಿಗೆ ಪೂರ್ಣವಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ರುದ್ರಮುನಿ ಸ್ವಾಮೀಜಿಗಳು ಮಾತಾಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಇಷ್ಟೆಲ್ಲ ಮಾರ್ಗ ಕೊಟ್ಟಂಥ ಗುರುವಿನ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮನಗಳನ್ನು ಅರ್ಪಣೆ ಮಾಡಿ, ಈ ದಿನ ಏನಿವತ್ತು ಪತ್ರಿಕಾ ಮಾಧ್ಯಮದವರನ್ನ ಕರೆಸಿ ಈ ಕ್ಷೇತ್ರದಲ್ಲಿ ಪ್ರೆಸ್ ಮೀಟ್ ಅನ್ನುವ ಸಂಗತಿ ಅಂದರೆ ಯಾವ ವಿಚಾರದ ಬಗ್ಗೆ ಮಾನವ ಧರ್ಮವನ್ನು, ಮಾನವೀಯತೆಯನ್ನು ತುಳಿದು ಮಾನವೀಯ ಮೌಲ್ಯಗಳನ್ನು ಅಳಿಸಲು ಹುನ್ನಾರವನ್ನು ಇಟ್ಟಂತಹ ರಾಜಕೀಯ ವೈಪರೀತ್ಯಗಳನ್ನು, ರಾಜಕೀಯ ದಿವಾಳಿತನದಿಂದ ಮಾನವ ಸಂಕುಲದ ಮೇಲೆ, ಮಾನವೀಯ ಮೌಲ್ಯದ ಮೇಲೆ ಆಗ್ತಾ ಇರ್ತಕ್ಕಂಥ ಈ ಒಂದು ಕುತಂತ್ರದ ವ್ಯವಸ್ಥೆಯ ಬಗ್ಗೆ ಇವತ್ತು ಎಲ್ಲ ಮಾನವೀಯ ಜನಾಂಗಗಳು ಮಾನವೀಯ ಮೌಲ್ಯವನ್ನು ಇಟ್ಟುಕೊಂಡಂತಹ ಸನಾತನ ಧರ್ಮದ ಮೂಲ ಉದ್ದೇಶವನ್ನು ಇಟ್ಟುಕೊಂಡು, ಏಕೆಂದರೆ ಎಲ್ಲದಕ್ಕಿಂತ ಮೊದಲು ಮಾನವನ ಮನಸ್ಸಿನ ಮೇಲೆ, ಮಾನವೀಯ ಗುಣಗಳ ಮೇಲೆ ಎಲ್ಲರೂ ಗೌರವ ಕೊಡಬೇಕು ಅನ್ನೋ ಉದ್ದೇಶದಿಂದ ಮನುಷ್ಯನನ್ನು ಹೀನಾಯವಾಗಿ ಅವನನ್ನು ಹಿಂಸೆ ಕೊಟ್ಟು ಹತ್ಯೆಗೈದು ಮತ್ತು ಎಲ್ಲ ಅವನು ಇಟ್ಟುಕೊಂಡಂತಹ ಆದರ್ಶಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಈ ಒಂದು ರಾಜಕೀಯ ವ್ಯವಸ್ಥೆಯನ್ನು, ದಿವಾಳಿಯಾದಂತಹ ರಾಜಕೀಯ ವ್ಯವಸ್ಥೆಯಿಂದ ಪ್ರತಿಯೊಬ್ಬ ಅಲ್ಪಸಂಖ್ಯಾತರ ನೋವಿನಲ್ಲಿರುವ ಬಡವರ ಜೀವನದ ಅಸ್ತವ್ಯವಸ್ಥೆಗೆ ಕಾರಣವಾದಂತಹ ಈ ವ್ಯವಸ್ಥೆಯನ್ನು ಖಂಡಿಸುತ್ತಾ, ಆ ನೊಂದವರ ಪಾಲಿಗೆ, ನೊಂದವರ ಮನುಷ್ಯರಿಗೆ, ಅದರಲ್ಲೂ ನಮ್ಮ ಸನಾತನ ಧರ್ಮದ ಮೂಲ ಬೇರುಗಳನ್ನು ಇಡೀ ವಿಶ್ವದಲ್ಲಿ ಪ್ರತಿಯೊಂದು ದೇಶದಲ್ಲೂ ನಮ್ಮ ಹಿಂದೂಗಳು ಪ್ರಬಲವಾಗಿ ಜ್ಞಾನದ ಮುಖಾಂತರ ಅವರ ಜ್ಞಾನವನ್ನು ಎಲ್ಲ ದೇಶಗಳಿಗೆ ಉಪಯೋಗ ಆಗಲಿ ಅಂತ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತಿನ ಅಲ್ಲಿನ ರಾಜಕೀಯ ದಿವಾಳಿತನದಿಂದಾಗಿ ಇವತ್ತು ಅವರ ಬದುಕಿನ ಮೇಲೆ ಚೆಲ್ಲಾಟ ಆಡ್ತಾ ಇದ್ದಾರೆ ರಾಜಕೀಯದಿಂದ. ಹಾಗಾಗಿ ಇಂತಹ ಸಂದರ್ಭ ಯಾವ ದೇಶದಲ್ಲೂ ಆಗಬಾರ್ದು. ನಮ್ಮ ಹಿಂದೂಗಳನ್ನು ಎಂದೂ ಕೂಡ ತೊಂದರೆಗೆ, ಸಂಕಷ್ಟಕ್ಕೆ ಸಿಲುಕಿಸಬಾರ್ದು ಆ ವ್ಯವಸ್ಥೆ ಅಂತ ಹೇಳ್ತಾ, ಆ ವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ ಕುತಂತ್ರ ಮಾಡಿದಂಥ ಆ ರಾಜಕೀಯ ತಂತ್ರಗಾರಿಕೆಯನ್ನು, ರಾಜಕೀಯ ಧುರೀಣರನ್ನು ಇವತ್ತು ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಖಂಡಿಸುತ್ತಾ, ಮುಂದೆ ಧರ್ಮವನ್ನು ರಕ್ಷಣೆ ಮಾಡುವಂಥ ಯಾವುದೇ ವ್ಯಕ್ತಿಯಾಗಲಿ ಅಂತಹ ವ್ಯಕ್ತಿಯನ್ನು, ಅಂಥ ಶಕ್ತಿಯನ್ನು ಧರ್ಮವೇ ರಕ್ಷಣೆ ಮಾಡುತ್ತೆ. ಅಂತಹ ವ್ಯವಸ್ಥೆಯಲ್ಲಿ ಇವತ್ತು ಭಾರತ ಅತ್ಯುನ್ನತ ಸ್ಥಾನದಲ್ಲಿದೆ. ಅದಕ್ಕೆ ರೂವಾರಿಯಾಗಿ ನಮ್ಮ ಮಹಾನ್ ಚೇತನ ಅಥವಾ ಮಹಾನ್ ಶಕ್ತಿಯಾಗಿ ನಿಂತಹ ನರೇಂದ್ರ ಮೋದಿಜಿಯವರು ನಮ್ಮೆಲ್ಲ ಸನಾತನ ಧರ್ಮದ ಮೌಲ್ಯವನ್ನು ಎತ್ತಿಡಿದು ಸನಾತನ ಧರ್ಮದ ಮನುಷ್ಯತ್ವದ ಗುಣವನ್ನು ಎತ್ತಿರ್ತಕ್ಕಂಥ ಶಕ್ತಿಯಾಗಿ ನಿಂತಿದ್ದಾರೆ. ಅದಕ್ಕೆ ನಮ್ಮ ಧರ್ಮದ ಇವತ್ತು ಎಲ್ಲ ಕಡೆ ವಿಶ್ವದ ಹೆಮ್ಮರವಾಗಿ ನಿಂತಿರ್ತಕ್ಕಂಥ ಸತ್ಯವನ್ನು ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಪ್ರಬಲವಾಗಿ ಬೆಳೀತಾ ಇರ್ತಕ್ಕಂಥ ಈ ನಮ್ಮ ಸನಾತನ ಧರ್ಮ ಮುಂದೆ ಎಲ್ಲೂ ಕೂಡ ಈ ಧರ್ಮಕ್ಕೆ ಚ್ಯುತಿ ತರ್ತಕ್ಕಂಥ ಶಕ್ತಿಯಾಗಲಿ ವ್ಯಕ್ತಿಯಾಗಲಿ ಎಲ್ಲೂ ಅಂತಹ ಆರ್ಭಟ ಬರಬಾರ್ದು ಅಂಥದನ್ನು ನಮ್ಮ ಈ ಸನಾತನ ಧರ್ಮದ ಪ್ರತಿಯೊಬ್ಬ ರೂವಾರಿಯು, ಹಿಂದೂ ಅನ್ನೋ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇದನ್ನು ಖಂಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಕೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
JDS ಮತ್ತು BJPಯ ಕೈಗೊಂಬೆಯಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾವೆ. ಸಿದ್ದರಾಮಯ್ಯವರು ಯಾಕೆ ರಾಜೀನಾಮೆ ಕೊಡಬಾರ್ದು ಅಂದರೆ ಅವರು ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅನ್ನೋದು ಮೇಲ್ನೋಟಕ್ಕೆಲ್ಲ ಸಾಬೀತಾಗ್ತಾ ಇದೆ.
ಅವರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಅವರು ತಪ್ಪು ಮಾಡಿದರೆ ಬಡವರ ಪಾಲಿಗೆ ನಿಲ್ತಿರ್ಲಿಲ್ಲ ಅವರು. ಇವತ್ತು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ನಿಂತು ಇಷ್ಟೆಲ್ಲ ರಾಜಕೀಯ ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಆ ಕುತಂತ್ರ ಇಲ್ಲಿ ಕೊನೆಯಾಗಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ತೀನಿ, ನಾನು ಕೇಳ್ತೀನಿ. ಮುಂದೆ ಇದು ಹಿಂಗೆ ನಡೆದ್ರೆ, ಇವರು ಹಿಂಗೆ ಕುತಂತ್ರ ಮಾಡ್ತಾ ಇದ್ರೆ ನಾವೆಲ್ಲರೂ ಸೇರಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ಸಿದ್ದರಾಮಯ್ಯನಂಥ ಸರಳ ಸಜ್ಜನ ವ್ಯಕ್ತಿ ಮತ್ತೆ ಈ ನಾಡಿಗೆ ಸಿಕ್ಕೋದು ಅಪರೂಪ. ದೇವರಾಜ ಅರಸು ಬಿಟ್ಟರೆ, ಶ್ರೀ ದೇವರಾಜ ಅರಸು ಅವರು ಬಿಟ್ಟರೆ ಸಿದ್ದರಾಮಯ್ಯನವರೇ ಮತ್ತೆ ಈ ರಾಜ್ಯದಲ್ಲಿ ಘನತೆ ವ್ಯಕ್ತ ವ್ಯಕ್ತಿ ಅಂತ ಹೇಳ್ತೀನಿ. ಆ ಘನತೆ ವ್ಯಕ್ತಿ ಮೇಲೆ ಇವತ್ತು ಇಂತಿಂಥ ಕುತಂತ್ರಗಳು ಬರ್ತಾ ಇದೆ. ಅದು ಬರಬಾರ್ದು, ಅದು ಇಲ್ಲಿಗೆ ನಿಲ್ಲಬೇಕು ಅಂತ ಹೇಳ್ತೀನಿ. ಯಾಕೆ ಇವರು ಕುತಂತ್ರ ಇವ್ರು ಮಾಡಿಲ್ವಾ? ಹಾಗಾದ್ರೆ ಹಗರಣಗಳು ಮಾಡಿಲ್ವಾ? ಇವ್ರ ಹಗರಣಗಳನ್ನ ಇವರು ಮುಚ್ಚಿಟ್ಕೊಂಡು ಬೇರೆಯವರ ಹಗರಣಗಳ ಮೇಲೆ ಬೇರೆಯವರ ವಿಚಾರದಲ್ಲಿ ಯಾಕೆ ಇವರು ತಲೆ ಎತ್ತಬೇಕು? ಸಿದ್ದರಾಮಯ್ಯ ಚೆನ್ನಾಗಿ ರಾಜ್ಯಭಾರ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನಿಗೆ ಒಳ್ಳೆಯ ಹೆಸರು ಬರ್ತದೆ, ಸಿದ್ದರಾಮಯ್ಯ ಮುಂದೆ ಇನ್ನೂ ಅದ್ಭುತವಾದ ವ್ಯಕ್ತಿಯಾಗಿ ದೇವರ ರೀತಿ ಬೆಳೀತಾರೆ ಅನ್ನೋ ಒಂದು ಕುತಂತ್ರದಿಂದ ಇವರು ಅದನ್ನು ಇಳಿಸ್ಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಅದನ್ನು ತಪ್ಪಿಸ್ಬೇಕು. ದಯವಿಟ್ಟು ಇದಕ್ಕೆ ರಾಜ್ಯಪಾಲರು ಸಮ್ಮತಿ ಸೂಚಿಸಬಾರ್ದು. ದಯವಿಟ್ಟು ಇದನ್ನು ಹಿಂದಕ್ಕೆ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ. ಸಿದ್ದರಾಮಯ್ಯ ಅವರಿಗೆ ಮುಂದೆ ಒಳ್ಳೆ ರಾಜಕೀಯ ಭವಿಷ್ಯವಿದೆ, ಅದನ್ನು ಹಾಳು ಮಾಡಬೇಕು ಅನ್ನೋ ದುರುದ್ದೇಶದಿಂದಲೇ ಇವರೆಲ್ಲ ಇಷ್ಟೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು. ಅದನ್ನ ಹಿಂದಕ್ಕೆ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ. ನಮ್ಮ ಸಮಾಜ ನಾವೆಲ್ಲರೂ ಸೇರಿ ಖಂಡಿಸ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಮಾತು. ಒಬ್ಬ ಸಜ್ಜನ ವ್ಯಕ್ತಿ ವಿಚಾರದಲ್ಲಿ ಬಂದಾಗ, ಒಬ್ಬ ಸರಳ ಸಜ್ಜನ ವ್ಯಕ್ತಿ ವಿಚಾರದಲ್ಲಿ ಬಂದಾಗ ಧ್ವನಿ ಎತ್ತೋದು ನಮ್ಮ ಧರ್ಮ. ಯಾರೇ ಆಗಲಿ ಅವರು ಸರಳ ವ್ಯಕ್ತಿ, ಒಬ್ಬ ಸಜ್ಜನ ವ್ಯಕ್ತಿ ಒಂದು ಸಮಾಜವನ್ನು ಆನಂದವಾಗಿ ನಡೆಸ್ತಾ ಇದ್ದಾರೆ. ಇಲ್ಲಿ ಜಾತಿ ಬರ್ತಾ ಇಲ್ಲ, ಇಲ್ಲಿ ನಾವು ಜಾತಿ ಮುಂದಕ್ಕೆ ತರ್ತಾ ಇಲ್ಲ. ಒಬ್ಬ ಸರಳ ವ್ಯಕ್ತಿ, ಸಜ್ಜನ ವ್ಯಕ್ತಿ ಸಮಾಜವನ್ನ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ ಸಮಾಜಕ್ಕೆ. ಅಂಥ ವ್ಯಕ್ತಿಗೆ ನೋವಾಗುವಾಗ ನಾವೆಲ್ಲರೂ ಧ್ವನಿ ಎತ್ತಬೇಕಾದಂಥ ಪರಿಸ್ಥಿತಿ ಇದೆ. ಅದನ್ನ ಎತ್ತಬೇಕು ಅಷ್ಟೇ.
ದೊಡ್ಡ ಮತ್ತು ಅಭಿವೃದ್ಧಿ, ಈಗ ಅಭಿವೃದ್ಧಿ ಹಿನ್ನಡೆ ಆದಮೇಲೆ ಸಮಾಜಕ್ಕೆ ಏನು ಪ್ರಯೋಜನ ಆಗ್ತದೆ?
ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ಹೌದು, ಎಲ್ಲ ಎಲ್ಲರೂ ಮಾತಾಡ್ತಾರೆ. ಮಾತಾಡೋದು ಅವ್ರ ಧರ್ಮ, ಮಾತಾಡೋದು ಅವ್ರ ಧರ್ಮ. ಆದರೆ ಸಮಾಜವನ್ನ ಉನ್ನತಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಒಂದು ಶಾಂತಿಯುತವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದು ಮುಖ್ಯ ಅಲ್ವಾ? ಅದು ಮುಖ್ಯ, ಅದು ಮೇನ್. ಅವರು ಹೇಳಿದ್ನಲ್ಲ ಆಗಲೇ, JDS BJP ಅವ್ರಿಗೆ ಹೇಳ್ತಾ ಇರೋದು, ಕುಮಾರಸ್ವಾಮಿ ಅಂತ ಹೇಳೋದಿಲ್ಲ ಹೆಸರನ್ನ, ಮತ್ತೆ ವಿಜಯೇಂದ್ರ ಅಂತ ನಾನು ಹೇಳೋದಿಲ್ಲ. JDS BJP ಅವ್ರಿಗೆ ಎಲ್ರಿಗೂ ಹೇಳ್ತಾ ಇರೋ ಮಾತು. ಇದನ್ನು ಇಲ್ಲಿಗೆ ನಿಲ್ಲಿಸಿ, ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ. ಒಂದು ಉತ್ತಮ ಆಡಳಿತ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಡಳಿತನ ಅನ್ಯಾಯವಾಗಿ ನಾಶ ಮಾಡಬೇಡಿ, ಅಲ್ಪಸಂಖ್ಯಾತರಿಗೆ ತೊಂದರೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು ಅಷ್ಟೇ.
ಕೇಸಲ್ಲಿ ಅದೇ ತಪ್ಪು ಅನ್ನೋದಾದರೆ ಅವ್ರು ಜೈಲಿಗೆ ಹೋಗ್ಲಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಒಬ್ಬ ಉತ್ತಮ ವ್ಯಕ್ತಿಗೆ ಈ ರೀತಿ ರಾಜಕೀಯ ಮಾಡ್ತಾ ಇರೋರಿಗೆ ಹಿಂಸೆ ಕೊಡ್ತಾ ಇದ್ದಾರಲ್ಲ, ಯಾತಕ್ಕಿದು? ಇದನ್ನ ನಿಲ್ಲಿಸ್ಲಿ ಅಂತ ನಾವು ಹೇಳ್ತಾ ಇರೋದಷ್ಟೇ. ಇದನ್ನ ಇಲ್ಲಿಗೆ ಕೊನೆ ಮಾಡಲಿ.
ಅಂದ್ರೆ ಈ ರಾಜಕೀಯಕ್ಕೆ ವಿರೋಧ ಇದೆ, ಬಟ್ ತನಿಖೆ.
ಅಷ್ಟೇ, ಅಷ್ಟೇ. ಓಕೆ.